ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಆಡಕ್ಕೆ ಅದ್ ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗಲಿ ಅಂದ್ರ ತರು ಮಂದಿ ನಮ್ದು ಇದ್ರೋಸ್ತಿ ಸರ್ಕಾರ ಅಂತ ನಮ್ಮ ಮನೆಯಾಗ ನಮ್ಮ ಅಣತಂಬು ನಮ್ಮ ಬೀಗರು ನಮ್ಮ ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ ಆದ್ರ ದೋಸ್ತ್ ಫೋನ್ ಮಾಡಿ ಹಿಂಗ ಆಗೇತ್ ಎಂತ ಕಷ್ಟದಾಗಿದ್ರು ಓಡ್ಯಾಗ ಯಾವಂದ್ರ ನಿಜವಾದ ದೋಸ್ತ ಮತ್ತ ನಮ್ಮ ಹೆಣ ಮಕ್ಳು ಬರ್ತಾರ ಎರಡ್ ದಿನ ಇದ್ ಹೋಗವ ಅಂತಾರ ನಮ್ ಮೋಗಳ ಹೌದಿಲ್ರಿ ಮತ್ ಕರ್ಕೊಂಡಾರ ಮತ್ ಹೊರಗ್ ಬರಾಕಿ ಏ ಇಲ್ಲ ನೋಡಲ್ಲ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೇರಾ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಬಿ ಬಿದ್ದ ನಮ್ಮ ಹುಡುಗರು ಹೋಗಿ ಅವನು ಕರ್ಕೊಂಡ್ಬಂದ್ರೆ ಯಾರು ಬಂದಾರ ಅಂದ್ರೆ ಅವನು ದೋಸ್ತರು ಬಂದ್ರೆ ಇವತ್ತು ಅವ್ನು ಹಾಕೊಂಬಂದ್ರೆ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಅಂದ್ರೆ ಉದಯ್ಪುರ್ಗೆ ಧನ್ಯವಾದಗಳು ನನ್ ಗಾಡಿ ಪಲ್ಟಿ ಆಗಿದ್ದಿಲ್ಲ ಮಾಡಲ್ ಮಾಡಲ್ ಸೋದಿ ಗೊತ್ತಾದ್ರೆ ನೋಡಿದ್ವಿ ನಮ್ಮ ಆತ್ಮೀಯರು ನಮ್ಮ ಕಮಿಟಿ ಅವರು ಪೆಂಟೋಣ ಆಗ್ಲಿ ಅವರು ಸಂಜೋನ ಆಗ್ಲಿ ಎಲ್ಲರೂ ಎಲ್ರು ಬಂದ್ರೆ ನನ್ನ ಗಾಡಿನ ತೆಗೆದ್ರು ಹೆಂಗೈತಿ ಗೊತ್ತನ್ರಿ ನಾ ಹಾ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗ್ಗೂ ಹುಡುಗಿ ಮೇಂಟೇನ್ ಮಾಡುವಾಗ ಬೈಕಿನ್ ಸ್ಟೇರಿಗ್ ಭಾಳ ವ್ಯತ್ಯಾಸ ಐತಿ ಅಣ್ಣ ಅಲ್ಲಿ ಬಂದ್ ನೀ ರೋಡ್ ನೋಡ್ರಿ ಗೊತ್ತಾಗ್ತೇತಿ ನನ ಏನ್ ನೋಡಿದ್ರಿ ಏನೈತಿ ಎಂತ ಎಂತ ದಿಬ್ಬದಾಗ ಗಾಡಿ ಹೊಡ್ದಿ ಅಂತ ಅಲ್ಲಿ ಹೊಡಿಲಿಲ್ಲ ದಿಬ್ಬಾ ಎಳ್ಸದ ಬೇರೆನಾ ದಿಪ್ಪ ಎ ಇಳಸಕ್ ಬೇರೆನ ಹೋಗಿದ್ದೆ ಹೋಗಿದ್ದಿ ಇಳಸಾಕ ಹೋಗಿ ಪಾಲ್ಟಗಿದನ ಬಂದ್ ನೋಡಿ ನಿಮ್ಮ ತಂಗಿ ಅದಕ್ಕ ಹುಡುಗರ ಬುದ್ಧಿಲ್ಲ ಅನ್ನೋದ ನಮ್ ಹುಡುಗಿಯರ್ ನೋಡಿ ಎಲ್ಲದಕ್ಕೂ ಎಲ್ಲದಕ್ಕು ಹೌದ ನಾವ ನೀವು ಭಾಳ್ ಶಾನ್ಯಾರ ನೀವು ಎಲ್ಲಾರ್ನು ಬರೀ ಹಳ್ಳಕ್ಕ ಕೆಡತೀರಿ ನೀವು ಹಿರ್ಯಾರ ಏನಂತ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ ಎಲ್ಲ ಗಾಡಿ ಒಳಗೋಗಿ ಹೊರಗ ಬರ್ತಾವ ಮಿಕ್ಕಿ ಬಂದ್ರ ನಮ್ಮ ಪೊಟಗದ ಕಾಕನ ಸೈಕಲ್ ಒಳಗ್ ಹಾಕೈತಿ ಅಯ್ಯೋ ನೀ ಆಗೇಲೆ ಮಾವ ಅಂದ್ಯಾಲ ಆಲಿ ಅರಿಬಿಟ್ಟರಕ್ ಹೋಗ್ಯಾನವ

ಹಾಂ ಹಾಂ ಹೊಲ್ದಾಗ ಕಪ್ಪ ಯಾಕೆ ಯಾರು ಎಲ್ಲರಿ ಕೆಲಸ ಏನು ಮಾಡಿ ಹಾಂ ಕೆಲಸ ಏನು ಮಾಡಿ ಆ ಹುಲ್ಲು ಕಿಂದಿನಿ ಎದ್ರಂದ ಜೋಳ ಗಿಡದಾಗ ತೊಗರಿ ಗಿಡದಾಗ ಗಿಡದಾಗ ಕಸ ಇರುತ್ತನ ಏನು ಶ್ಯಾಣ್ಯಾಗ ಹುಟ್ಟಿ ಹುಲ್ಲು ಇರ್ತದೆ ಹುಲ್ಲು ತಗೋತಾರ ಕಸ ಎಲ್ಲಿ ತಗೋತಾರ ಏ ಇಲ್ಲ ಕುತ್ತಿಗೆ ತೆಗಿತಾರಲ್ಲ ನಮ್ಮ ಸದಿ ಹೌದಲ್ರಿ ಸದಿ ತಗಿತಿಲ್ಲ ಹೆಣ್ಣ ಮಕ್ಕಳು ಕಸ ತಗಿದ ಗೊತ್ತೈತಿ ಎಲ್ಲಿ ತಗುತ್ತೀ ಹೊರದಾಗ ಯಾವ ಹೊಲ್ದಾಗ ಏ ಹೊರದಾಗ ಯಾವ ಹೊರದಾಗ ಅಂತ ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತರ ಗೊತ್ತ ನಿಂದು ಮತ ಕಸ ತಗದಲಿ ಕಿಚಗವ ಎರಡು ನನ್ನ ಹುಚ್ಚಿ ಒಂದು ವರ್ಷಕ್ಕೆ ನಮ್ಮ ರೈತ

ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ ಬರ್ರಿ ಬರ್ರಿ ಮನಿ ಒಳಗ ಗ್ಯಾಸ್ ಒಲೆ ಸಣ್ಣ ಉರಿತಿತ್ತಂದ್ರ ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಸಾಕ ಮುಂಜಾನೆ ಗ್ಯಾಸಿನ ಸ್ಟ್ಯಾಂಡೂ ಸಿಗ್ತಾವ್ರಿ ಹೊಸ ಸಿಗುತ್ತವರು ನಂಬಲ್ಲಿ ಬಾ ಹೊಸ ಸಿಗ್ತಾವ ನೋಡಿ ಮೇರಾನ ಬಲ್ಲಿ ಅಲ್ಲ ಇಷ್ಟೆಲ್ಲಾ ಮಾತಾಡ್ತೀರಿ ಇಷ್ಟೆಲ್ಲಾ ಮಾಡ್ತೀರಿ ಒಂದ್ ಸಲ ನಮ್ ಬಸ್ ಹತ್ತಿ ತೋರ್ಸ್ರಿ ಐತ್ರ ಮೀಟ್ರೆ ಐತ್ರ

ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರಿಗೆ ಒಂದು ಬೆಲೆ ಹಂಡ್ರೆಡ್ ಎಟ್ ಹಂಡ್ರೆಡ್ ತೊಂದ್ರೆ ಇನ್ನೊಂದು ಮನಿ ಮುಸ್ರಿ ತಿಕ್ಕಾಕ್ ಹೋಗುದಾನಿರಿ ತಿಕ್ಕ ನೀ ಎಟ್ ಸಾಲಿ ಕಲತ್ರಿ ಮಿಕ್ಕಿ ಬಂದ್ರ ಉಂಡಿ ತೊಗೊಂಡ್ ಅವನ ಮನಿಗೆ ಸೊಸಿಯಾಗು ಪ್ರಸಂಗ ಬಂದ ನಿಂದ್ರತಾವು

ಏನ್ ಇವ್ರಿಗೆ ಏನ್ ಸಾಧನೆ ಮಾಡ್ಯಾರ ಹೇಳಿ ನೋಡಾರ ಹೆಣ್ಮಕ್ಳು ನೀವೇನ್ ಮಾಡ್ರಿ ನಾವ್ ಬಾಳ್ ಮಾಡಿವಿ ಡಾಕ್ಟರ್ ಇಂಜಿನಿಯರ್ ಲಾಯರ್ ಪೊಲೀಸ್ ಆಗಿ ನಾವು ಎಲ್ಲಿ ನಾವೇನ್ ಸಾಧನೆ ಮಾಡಿ ಬಂದಿಲ್ಲ ಏನ್ ಮಾಡಿದ್ರಿ ಸಣ್ಣದ ಉದಾಹರಣೆ ಹೇಳ್ಬಿಡ್ತೀನಿ ಉದಾಹರಣೆ ಹೇಳಿ ನೀ ಯಾರ ಮಗಳ ನಮ್ಮ ಅಪ್ಪನ ಮಗಳ ಸಾಕಲ್ಲ ನಮ್ಮ ಅಪ್ಪ ಅಂದಿಲ್ಲ ಅಟ್ಟ ಮತ್ತೆ ಹೆಚ್ಚಿಂದ ಏನ್ ಬೇಕು ನಮಗ ಅದ ನಮ್ಮ ದೊಡ್ಡ ಸಾಧನೆ

కళ్యాణిందో okay. సా okay, okay, okay. <laughs> <imitra> <imitra> <imitra>